ನಮಸ್ಕಾರ ಸ್ನೇಹಿತರೆ, S N C all in one ಚಾನಲ್ನ ಹೊಸ ವಿಡಿಯೋಗೆ ಸ್ವಾಗತ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ನಿಮಗೆ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ ಹಾಗೂ ಲೈಕ್ ಕೊಡಿ. ವರ್ಷ ಎರಡು ಸಾವಿರದ ಇಪ್ಪತ್ತೈದರ ಯುಗಾದಿ ಹಬ್ಬ ಬಂದೇ ಬಂತು. ಇದೇ ಮಾರ್ಚ್ ಮೂವತ್ತರಂದು ಯುಗಾದಿ ಹಬ್ಬವನ್ನು ನಾವು ಆಚರಿಸ್ತೇವೆ. ಆಂಧ್ರ ಪ್ರದೇಶ, ತೆಲಂಗಾಣ ಹಾಗೂ ಕರ್ನಾಟಕದಲ್ಲಿ ಯುಗಾದಿ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸ್ತಕ್ಕಂತಹ ಪದ್ಧತಿ ಇದೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಹೊಸ ವರ್ಷವೂ ಸಹ ಯುಗಾದಿಯ ದಿನದಿಂದೇ ಪ್ರಾರಂಭ ಆಗುತ್ತೆ ಅನ್ನುವಂಥ ನಂಬಿಕೆ. ಈ ಯುಗಾದಿ ಹಬ್ಬವನ್ನು ಆಚರಣೆ ಮಾಡಬೇಕಾದ್ರೆ ಅದರ ಹಿಂದೆ ಒಂದು ವಿಶೇಷವಾದಂತಹ ನಂಬಿಕೆ ಇದೆ. ಬ್ರಹ್ಮದೇವನು ಪ್ರಪಂಚವನ್ನು ಸೃಷ್ಟಿಸಿದಂತಹ ಶುಭ ದಿನ ಇದು ಅನ್ನುವಂತಹ ನಂಬಿಕೆಯೂ ಸಹ ಇದೆ. ಹಿಂದೂ ಕ್ಯಾಲೆಂಡರ್ನ ಪ್ರಕಾರ ಮೊದಲ ದಿನ ವರ್ಷದ ಪ್ರಾರಂಭ ಅಂತ ಆಚರಿಸಲಾಗುತ್ತೆ. ಹಾಗೆಯೇ ಹನ್ನೆರಡನೇ ಶತಮಾನದಲ್ಲಿ ಭಾರತೀಯ ಗಣಿತಜ್ಞ ಭಾಸ್ಕರಾಚಾರ್ಯ ಯುಗಾದಿಯನ್ನು ಹೊಸ ವರ್ಷದ ಆರಂಭ ಅಂತ ಘೋಷಿಸಿದ್ರು ಮತ್ತು ಗುರುತಿಸಿದ್ರು ಅನ್ನುವಂತಹ ಪ್ರತೀತಿಯು ಸಹ ಇದೆ. ಚಳಿಗಾಲದ ಅಂತ್ಯ ಹಾಗೂ ವಸಂತಕಾಲದ ಆರಂಭ ಇದು ಅನ್ನುವಂತಹ ನಂಬಿಕೆ ಹಾಗೂ ಪ್ರಕೃತಿಯಲ್ಲಿ ಆಗ್ತಕ್ಕಂತಹ ಬದಲಾವಣೆಯನ್ನು ಗುರುತಿಸಿ, ಪ್ರಕೃತಿಯಲ್ಲಿ ಆಗ್ತಕ್ಕಂತಹ ಹೊಸ ಸಂಚಲನವನ್ನು ಗುರುತಿಸಿ ಅದನ್ನು ಆಸ್ವಾದಿಸಿ ಸಂತೋಷವನ್ನು ಹಂಚಲಿಕ್ಕೋಸ್ಕರವಾಗಿ ಜನರು ಈ ಹಬ್ಬವನ್ನು ಆಚರಿಸಿದ್ರು, ಆಚರಿಸ್ತಾ ಇದ್ದಾರೆ ಅನ್ನುವಂತಹದ್ದು ನಂಬಿಕೆ. ಪ್ರತಿ ಯುಗಾದಿಯಂದು ಒಂದು ಹೊಸ ವರ್ಷ ಪ್ರಾರಂಭ ಆಗುತ್ತೆ ಹಾಗೂ ಆ ಹೊಸ ವರ್ಷಕ್ಕೆ ಒಂದು ಹೊಸ ಹೆಸರನ್ನು ಇಡಲಾಗಿದೆ. ಇದನ್ನು ಸಾಧಾರಣವಾಗಿ ಸಂವತ್ಸರ ಅಂತ ಕರೀತಾರೆ. ಹೊಸ ಸಂವತ್ಸರ ಯುಗಾದಿ ಎಂದು ಪ್ರಾರಂಭ ಆಗುತ್ತೆ. ಮುಂದೆ ಬರ್ತಕ್ಕಂತಹ ವರ್ಷದ ಬಗ್ಗೆ ತಿಳ್ಕೊಳ್ಳೋದಕ್ಕೋಸ್ಕರವಾಗಿ ರಚಿಸಲಾಗಿರ್ತಕ್ಕಂತಹ ಪಂಚಾಂಗವನ್ನು, ಹೊಸ ಪಂಚಾಂಗವನ್ನು ಈ ದಿನ ಶ್ರವಣ ಮಾಡಲಾಗುತ್ತೆ. ಅತಿ ವಿಶೇಷವಾದಂತಹ ಸಂದರ್ಭ ಇದು. ಈ ಪಂಚಾಂಗದಲ್ಲಿ ಸೂರ್ಯನ ಚಲನೆ ಹಾಗೂ ಚಂದ್ರನ ಚಲನೆ ಎರಡನ್ನೂ ಅವಲಂಬಿಸಿರ್ತಕ್ಕಂತಹ ಮುನ್ಸೂಚನೆಯನ್ನು ಅದರಲ್ಲಿ ಗಮನಿಸಿಕೊಂಡು ರಚಿಸಲಾಗಿರುತ್ತೆ. ಆದ್ದರಿಂದ ಇಡೀ ವರ್ಷದಲ್ಲಿ ಏನೇನು ವಿಷಯಗಳು ನಡೆಯುತ್ತವೆ, ಯಾವ ರೀತಿಯಲ್ಲಿ ಗ್ರಹಣಾದಿಗಳು ಸಂಭವಿಸಬಹುದು ಅನ್ನುವಂಥ ಎಲ್ಲ ವಿಚಾರಗಳು ಪಂಚಾಂಗದಲ್ಲಿ ಬರೆಯಲ್ಪಟ್ಟಿರುತ್ತವೆ. ಇದರಿಂದ ಮುಂದೆ ಆಗ್ತಕ್ಕಂತಹ ವಿಚಾರಗಳನ್ನು ನಾವು ಅನುಸರಿಸಿಕೊಂಡು ಮಳೆ ಬೆಳೆ ಇತ್ಯಾದಿಗಳನ್ನು ನಾವು ಸರಿಯಾಗಿ ಆಲೋಚಿಸಿಕೊಂಡು ಕಾರ್ಯಗತ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅನ್ನುವಂತಹದ್ದು ವಿಚಾರ. ಗ್ರೆಗೋರಿಯನ್ ಕ್ಯಾಲೆಂಡರ್ನ ಪ್ರಕಾರ ಮಾರ್ಚ್ ಅಂತ್ಯ ಅಥವಾ ಏಪ್ರಿಲ್ ತಿಂಗಳಿನಲ್ಲಿ ಪ್ರಾರಂಭದಲ್ಲಿ ಇದು ಆಚರಿಸಲಾಗುತ್ತೆ. ಅದೇ ಹಿಂದೂ ಕ್ಯಾಲೆಂಡರ್ನ ಪ್ರಕಾರ ಅಮಾವಾಸ್ಯೆಯ ನಂತರದ ದಿನ ಅಂದರೆ ಇಪ್ಪತ್ತೇಳನೇ ನಕ್ಷತ್ರ ದೇವತೆಯೊಂದಿಗೆ ಬರುತ್ತೆ ಅಂತ ನಾವು ನಂಬ್ತೇವೆ. ಯುಗಾದಿ ದಿನವನ್ನು ಮಾರ್ಚ್ ವಿಷುವತ್ ಸಂಕ್ರಾಂತಿಯ ನಂತರದ ಮೊದಲ ಅಮಾವಾಸ್ಯೆ ಎಂದು ನಾವು ಆಚರಿಸಿ ಪ್ರಾರಂಭವನ್ನು, ಹೊಸ ವರ್ಷದ ಪ್ರಾರಂಭವನ್ನು ಮಾಡ್ತೇವೆ. ಎರಡು ಸಾವಿರದ ಇಪ್ಪತ್ತೈದರ ಯುಗಾದಿ ಹಬ್ಬ ಮಾರ್ಚ್ ಮೂವತ್ತರಂದು ಬಂದಿದೆ. ಎರಡು ಸಾವಿರದ ಇಪ್ಪತ್ತೈದನೇ ಇಸವಿ ಮಾರ್ಚ್ ಮೂವತ್ತರಂದು ಬಂದಿದೆ. ಈ ದಿನ ಜನರಿಗೆ ಷಡ್ರಸಗಳನ್ನು ಸವಿಲಿಕ್ಕೆ ಅನುಕೂಲವಾಗುವಂತಹ ಪಚಡಿ ಅನ್ನುವಂಥ ಒಂದು ವಿಶೇಷ ಖಾದ್ಯವನ್ನು ತಯಾರು ಮಾಡುವಂತಹ ರೂಢಿ ಇದೆ. ಯಾಕೆ ಅಂತೇಳಿ ಹೇಳಿದರೆ, ಷಡ್ರಸಗಳ ರೀತಿಯಲ್ಲಿ ಇಡೀ ವರ್ಷವೂ ಸಹ ಸಮರಸವಾಗಿ ಸಾಗಲಿ, ಎಲ್ಲ ರಸಗಳು ಎಲ್ಲರಿಗೂ ಎಲ್ಲ ಕಾಲದಲ್ಲಿಯೂ ಸಹ ಸಮರಸವಾಗಿ ಹೊಂದಿಕೊಂಡಿದ್ದರೆ ಮಾತ್ರ ಜೀವನದಲ್ಲಿ ಎಲ್ಲ ಥರದ ಅಂಶಗಳನ್ನು ಒಳಗೊಂಡು ಎಲ್ಲ ಥರದ ಕಷ್ಟ ನಷ್ಟಗಳನ್ನು ಎದುರಿಸಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂತಹ ಒಂದು ಕಾರಣಕ್ಕೋಸ್ಕರವಾಗಿ ಸಿಹಿ ಮತ್ತು ಕಹಿ ಹಾಗೂ ಷಡ್ರಸಗಳು ನಿಮಗೆ ಸರಿಸಮವಾಗಿ ಬರಲಿ, ಜೀವನದಲ್ಲಿ ಎದುರಾಗಲಿ, ಬರ್ತಕ್ಕಂಥ ಎಲ್ಲ ಸಂಕಷ್ಟಗಳಿಂದ ನಿಮಗೆ ಮುಕ್ತಿ ಪಡತಕ್ಕಂತಹ ಧೈರ್ಯ ತುಂಬಲಿ ಅನ್ನುವಂಥ ಕಾರಣಕ್ಕೆ ಶುಭ ಹಾರೈಕೆಯೊಂದಿಗೆ ಯುಗಾದಿಯ ದಿನ ವಿಶೇಷವಾಗಿರ್ತಕ್ಕಂತಹ ಪಚಡಿ ಅನ್ನುವಂತಹ ಒಂದು ಖಾದ್ಯವನ್ನು ತಯಾರು ಮಾಡ್ತಾರೆ. ಹಾಗೆಯೇ ಮಾಮೂಲಿಯಾಗಿ ನಮ್ಮ ಕರ್ನಾಟಕದಲ್ಲಿ ಹೆಚ್ಚಾಗಿ ಪ್ರಚಲಿತವಾಗಿರೋದು ಕಹಿ ಬೇವಿನ ಹಾಗೂ ಬೆಲ್ಲವನ್ನು ಗುದ್ದಿ ಮಾಡ್ತಕ್ಕಂತಹ ಒಂದು ಬೇವು ಬೆಲ್ಲ ಅನ್ನುವಂತಹ ಒಂದು ಖಾದ್ಯ. ಅದರ ಜೊತೆಗೆ ಸ್ವಲ್ಪ ಕಡಲೆಪುರಿ ಹಾಗೂ ಏಲಕ್ಕಿ ಇತ್ಯಾದಿ ಬೆಲ್ಲ ಇತ್ಯಾದಿಗಳನ್ನು ಬಳಸ್ಕೊಂಡ್ಬಿಟ್ಟು ಇನ್ನೊಂದು ರೀತಿಯಲ್ಲಿ ಬೇವು ಬೆಲ್ಲವನ್ನು ಮಾಡ್ತಾರೆ. ಯುಗಾದಿ ಅಂತ ಹೇಳಿದರೆ ಬೇವು ಮತ್ತು ಬೆಲ್ಲ ಎರಡೂ ಸಮಸಮವಾಗಿ ತೆಗೆದುಕೊಳ್ಳಿ ಅನ್ನುವಂತಹ ಸಂದೇಶವನ್ನು ಸಾರ್ತಕ್ಕಂಥ ವಿಚಾರವಾಗಿ ಬೇವು ಬೆಲ್ಲವನ್ನು ಹಂಚಲಾಗುತ್ತೆ. ಹಿಂದೂಗಳಿಗೆ ಅತ್ಯಂತ ಪ್ರಮುಖವಾಗಿರ್ತಕ್ಕಂತಹ ಐತಿಹಾಸಿಕ ದಿನದ ಹಬ್ಬವಾಗಿರ್ತಕ್ಕಂತಹ ಯುಗಾದಿಯನ್ನು ಎಲ್ಲರೂ ಆಚರಿಸುವಂತಹ ಸಂದರ್ಭದಲ್ಲಿ ಪ್ರತಿ ವರ್ಷಕ್ಕೂ ವರ್ಷವೂ ಸಹ ಹೊಸದನ್ನು ಮನೆಗೆ ತರತಕ್ಕಂಥ ರೂಢಿ ಇದೆ. ಪುಣ್ಯ ಕಾರ್ಯಗಳನ್ನು, ದಾನಗಳನ್ನು ಮಾಡೋದಾದರೂ ಸಹ ಇದೇ ದಿನದಲ್ಲಿ ಮಾಡಿದರೆ ಸಹಸ್ರಪಟ್ಟು ಅದರ ಫಲ ನಮಗೆ ಲಭ್ಯ ಆಗುತ್ತೆ ಅನ್ನುವಂತಹದ್ದು ನಂಬಿಕೆ. ಹಾಗೆಯೇ ಏನು ಹೊಸದನ್ನು ತರ್ತಿರೋ ಅದು ನಿರಂತರವಾಗಿ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ಇರುತ್ತೆ ಅನ್ನುವಂಥ ನಂಬಿಕೆ. ಆದ್ದರಿಂದ ಜನಗಳು ಹೊಸ ಬಟ್ಟೆ ಉಡೋದಕ್ಕಾಗಲಿ, ಹೊಸ ವಸ್ತುಗಳನ್ನು ಖರೀದಿಸಲಿಕ್ಕಾಗಲಿ, ಹೊಸ ಜನರ ಪರಿಚಯ ಮಾಡ್ಕೊಳ್ಳೋದಕ್ಕಾಗಲಿ, ದಾನ ಧರ್ಮಗಳನ್ನು ಮಾಡೋದಾಗಲಿ ಎಲ್ಲದಕ್ಕೂ ಸಹ ಯುಗಾದಿ ಹಬ್ಬವನ್ನು ಪ್ರಮುಖವಾಗಿ ಆಚರಿಸ್ತಿರ್ತಾರೆ. ಈ ದಿನದಲ್ಲಿ ಹೆಚ್ಚು ದೇವಾಲಯಗಳಿಗೆ ಭೇಟಿಯನ್ನು ನೀಡಿ ಸಮೃದ್ಧವಾದ ವರ್ಷ ನಮಗೆ ಬರಲಿ ಅನ್ನುವಂಥ ಪ್ರಾರ್ಥನೆಗಳನ್ನು ಜನರು ಮಾಡ್ತಾರೆ. ಆರು ರುಚಿಗಳ ಸಂಯೋಜನೆಯಿಂದ ಒಂದು ಖಾದ್ಯವನ್ನು ತಯಾರಿಸ್ತಾರೆ, ಅದೇ ಪಚಡಿ. ಇದು ಏನು ಹೇಳುತ್ತಪ್ಪ ಅಂದರೆ ನಮಗೆ ವಿಭಿನ್ನ ಪದಾರ್ಥಗಳು ಒಟ್ಟಿಗೆ ಇರಬೇಕು. ಯಾವುದೇ ವಿಚಾರ ಆಗಲಿ, ಘಟನೆ ಆಗಲಿ, ಪ್ರಸಂಗವಾಗಲಿ ಸಂಪೂರ್ಣವಾಗಿ ಕೆಟ್ಟದ್ದು ಅಲ್ಲ ಹಾಗೂ ಸಂಪೂರ್ಣವಾಗಿ ಒಳ್ಳೆಯದೂ ಆಗಿರಲ್ಲ ಆಗಿರೋದಿಲ್ಲ. ಆದ್ದರಿಂದ ಸಿಹಿ ಮತ್ತು ಕಹಿಗೆ ಅನುಭವಗಳ ನಡುವೆ ಒಳ್ಳೆಯ ರೀತಿಯ ಬಾಂಧವ್ಯ ಇರಬೇಕು. ಅವೆರಡನ್ನು ಸಮತೋಲಿತವಾಗಿ ಸಮಂಜಸವಾಗಿ ನಿಭಾಯಿಸ್ಕೊಂಡು ಹೋಗಬೇಕಾದಂತಹ ಅವಶ್ಯಕತೆ ಇದೆ. ಈ ಅನುಭವ ಕ್ಷಣಿಕ ಇರ್ಬೋದು, ಇನ್ನೊಂದು ಅಲ್ಪಕಾಲಿಕವಾಗಿರ್ಬೋದು. ಹಾಗೆಯೇ ಜೀವನದಲ್ಲಿ ನೋವು ಮತ್ತು ನಲಿವು ಸರಿಸರಿ ಪ್ರಮಾಣದಲ್ಲಿ ಇರ್ಬೋದು. ಬಂದದ್ದನ್ನು ಸರಿಯಾಗಿ ನಿಭಾಯಿಸಿಕೊಂಡು ಹೋಗ್ತಕ್ಕಂತಹ ಶಕ್ತಿಯು ಎಲ್ಲರಿಗೂ ಬರಲಿ. ಇದನ್ನು ಎಲ್ಲ ರೀತಿಯಲ್ಲಿಯೂ ಸಿಹಿ ಮತ್ತು ಕಹಿ ಇದೇ ಜೀವನದಲ್ಲಿ ಅನ್ನೋದನ್ನು ನೆನಪಿಸಿಕೊಳ್ಳುವುದಕ್ಕೋಸ್ಕರವಾಗಿ ಬೇವು ಬೆಲ್ಲ ಹಾಗೂ ಪಚಡಿಯನ್ನು ಹಂಚತಕ್ಕಂತಹ ಕೆಲಸವನ್ನು ಜನರು ಮಾಡ್ತಾರೆ. ಜನರು ವಿಶೇಷವಾಗಿ ಈ ಸಂದರ್ಭದಲ್ಲಿ ಆಗ ತಾನೇ ಆಗಿರ್ತಕ್ಕಂತಹ ಮಾವಿನ ಮಿಡಿಗಳಿಂದ ಹಾಗೂ ಮಾವಿನಕಾಯಿಯಿಂದ ವಿವಿಧ ರೀತಿಯ ಖಾದ್ಯಗಳನ್ನು ತಯಾರಿಸುವುದು ಸಹ ರೂಢಿಯಲ್ಲಿದೆ. ಗ್ರಹಗಳ ಚಲನೆಗೆ ಆಧಾರಿತವಾಗಿ ಋತುಗಳ ಚಲನೆಯಿಂದ ಉಂಟಾಗುವ ಬದಲಾವಣೆಯನ್ನು ಸೂಚಿಸ್ತಕ್ಕಂತಹ, ಮುಂಬರುವ ಜೀವನವನ್ನು ಹೇಗೆ ಸ್ವೀಕರಿಸಬೇಕು ಅನ್ನೋದನ್ನು ಸೂಚಿಸ್ತಕ್ಕಂತಹ ಹಬ್ಬನೇ ಯುಗಾದಿ. ಈ ಯುಗಾದಿಯು ಎಲ್ಲರಿಗೂ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿಯನ್ನು ತಂದುಕೊಡಲಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.